ನಿಮ್ಮ ಹೆಸರಮ್ಮ?
ಸುಲೋಚನಾ.
ಸುಲೋಚನಾ ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ಇಲ್ಲಿ ಡಿ ಗ್ರೂಪ್ ಗಂಧದ ಕಾವಲು ಬರ್ತಾ ಇದ್ದೀನಿ, ಇಪ್ಪತ್ತೊಂದನೇ ಕ್ಲಾಸ್.
ಹೌದು, ಹೌದಾ?
ಹ್ಞೂ,
ಎಷ್ಟು ದಿನ ಯೂಸ್ ಮಾಡ್ತಾ ಇದ್ದೀರಮ್ಮ ಥೆರಪಿ?
ಐದು ದಿವಸದ. ಹಾಂ, ಐದು ದಿವಸ.
ಇವತ್ತಿಗೆ ಐದನೇ ದಿನದಿಂದ.
ಹಾಂ,
ಏನ್ ಪ್ರಾಬ್ಲಮ್ ಇತ್ತಮ್ಮ ನಿಮಗೆ?
ಸ್ಟ್ರೋಕಿಂದ ಈ ಕೈಗೆ ಒಟ್ಟು ನಾನು ಮಣ್ಕೊಳಕಾಗ್ತದೆ, ನಿದ್ದೆ ಬರ್ತಿದ್ದಿಲ್ಲ. ಯಾವ ಕಡೆ ಇಟ್ಟರು ಸಮಾಧಾನ ಆಗ್ತಿಲ್ಲ. ನೋವು ನೋವು ಸಣ್ಣ ನೋವು ಬರ್ತಿತ್ತು.
ಓಕೆ ಓಕೆ ಸ್ಟ್ರೋಕ್ ಯಾವಾಗ ಆಗಿತ್ತಮ್ಮ ನಿಮಗೆ?
ಈಗೆಲ್ಲ ಪರವಾಗಿಲ್ಲ. ಈಗ ಎರಡು ವರ್ಷದಿಂದ ಆಗಿತ್ತು.
ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ ಇವಾಗಲೂ? ಟ್ಯಾಬ್ಲೆಟ್ ಏನಾದ್ರು ಯೂಸ್ ಮಾಡಿ?
ಟ್ಯಾಬ್ಲೆಟ್ ತಗೋತಾ ಇದ್ದೀನಿ. ಹ್ಞೂ, ತಗೋತಾ ಇದ್ದೀನಿ.
ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀರಾ? ಓಕೆ.
ಆದರೂ ಸರಿ ಹೋಗುದಿಲ್ಲ ಕೈನು.
ಹಾಂ
ಮತ್ತು ಇನ್ನೂ ಮಾತು ಸರಿ ಬರ್ತಿಲ್ಲ, ಆದರೂ ತಗೋತಾ ಇದ್ದೀನಿ.
ಹ್ಞೂ ತಗೊಳ್ತಾ ಇದ್ದೀರಾ. ಓಕೆ. ಈ ಐದು ದಿನದಲ್ಲಿ ವಾಕ್, ಮುಂಚೆ ಎಲ್ಲ ವಾಕ್ ಮಾಡೋಕೆ ಕಷ್ಟ ಆಗ್ತಾ ಇತ್ತಾ ನಿಮಗೆ?
ಮೊಣಕಾಲು ಕುಂತು ಏಳೋದು ಒಂದು ಕಷ್ಟ.
ಹಾಂ
ಮೊಣಕಾಲು ಮಂಡಿ ನೋವು, ಮೊಣಕಾಲು ನೋವು ಭಾಳ ಬರ್ತಿತ್ತಮ್ಮ.
ಹಾಂ ನಡೆಯೋಕ್ಕೆ ಕಷ್ಟ ಆಗ್ತಾ ಇತ್ತು.
ನಡೆಯೋಕ್ಕೂ ತ್ರಾಸ ಆಗ್ತಿತ್ತು. ಹ್ಞೂ, ಈಗೇನೆಲ್ಲ ಪರವಾಗಿಲ್ಲ ಈಗ.
ಈ ಐದು ದಿನದಲ್ಲಿ ಸ್ವಲ್ಪ ಈಸಿ ಆಗಿದೆಯಾ ನಡೆಯೋಕ್ಕೆಲ್ಲ?
ಹ್ಞೂ, ಸೊಂಟಕ್ಕೆ ನಿನ್ನೆ ಬೆಲ್ಟ್ ಕೊಟ್ಟಿದ್ದಾರಲ್ಲ, ಸೊಂಟ ಪೂರ ಕ್ಲಿಯರ್ ಆಗಿದೆ ಅಮ್ಮ.
ಹ್ಞೂ ಕ್ಲಿಯರ್ ಆಗಿದೆ.
ಆಗಿದೆ. ಹ್ಞೂ ಹ್ಞೂ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ ಆಗಿದೆ ಅಮ್ಮ.
ಓಕೆ. ಈ ಕೈಯೆಲ್ಲ ಹೇಗಿದೆ ಅಮ್ಮ? ಕೈ ನೋವೆಲ್ಲ ಕಡಿಮೆ ಆಗಿದೆಯಾ? ಓಕೆ. ಬ್ಯಾಲೆನ್ಸ್ ಸಿಗ್ತಾ ಇದೆಯಾ ಕೈ ಕಾಲಲ್ಲೆಲ್ಲ ನಿಮಗೆ?
ಇಲ್ಲ, ಇನ್ನೂ ಸ್ವಲ್ಪ ಆಗಿಲ್ಲ, ಇನ್ನೂ ಆಗಬೇಕು. ಹಾಂ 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 ಹಾಂ.
ಆಗಬೇಕು, ಆದರೂ ಸ್ವಲ್ಪ ಚೇಂಜಸ್ ಗೊತ್ತಾಗ್ತಾ ಇದೆಯಾ? ಓಕೆ ಅಮ್ಮ. ಓಕೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಥೆರಪಿ ಬಗ್ಗೆ, ಮಿಷಿನ್ ಬಗ್ಗೆ?
ಏನಿಲ್ಲ, ಮತ್ತೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡತ್ತಿದ್ರು, ಪರವಾಗಿಲ್ಲ, ತೊಗೊಂಡು ಮಾಡಲಿಕ್ಕೆ ಅಡ್ಡಿಯಿಲ್ಲ.
ಅಡ್ಡಿ ಇಲ್ಲ.
ಅಲ್ಲ.
ಓಕೆ, thank you ಮಾ, thank you so much.
ಹ್ಞೂ.